ಇದು ನೋಡಿ, ರವಾನು ಮೂಲಂಗಿ ಚಪಾತಿನೂ ಮತ್ತು ಕ್ರೀಮಿ ಕ್ಯಾಪ್ಸಿಕಮ್ ಆಲೂಗಡ್ಡೆ Curry ಮಾಡಿದ್ದೀನಿ. ಈ Curry ಅಂತೂ ಮಿಸ್ ಮಾಡಲೇಬೇಡಿ. ಒಳ್ಳೆ ಫೈವ್ ಸ್ಟಾರ್ ಹೋಟ್ಲ್ಗಳಲ್ಲಿ ತಿಂತೀವಿ ನೋಡಿ, ಆ ಥರ ಟೇಸ್ಟ್ ಇದೆ, ತುಂಬ ಚೆನ್ನಾಗಿದೆ. ರವೆ ಎಷ್ಟು ಬೇಕೋ ತಗೊಂಡು ಮೂಲಂಗಿ ಒಂದು ದೊಡ್ಡದೊಂದು ತುರಿದಾಕಿದ್ದೀನಿ. ಅದಕ್ಕೆ ಸ್ವಲ್ಪ ಕ್ಯಾರೆಟ್ ಮಿಕ್ಸ್ ಆಗಿದೆ. ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಅರ್ಧ ಸ್ಪೂನ್ ಜೀರಿಗೆ ಪೌಡ್ರು, ಚಿಲ್ಲಿ ಫ್ಲೇಕ್ಸ್ ಸ್ವಲ್ಪ. ಚಿಲ್ಲಿ ಫ್ಲೇಕ್ಸ್ ಬೇಕಾದರೆ ಹಾಕಿ, ಇಲ್ಲಾಂದರೆ ಬಿಡಿ, ಪರವಾಗಿಲ್ಲ. ಇವಾಗೆಲ್ಲ ಇದನ್ನ ಮಿಕ್ಸ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ತೊಳೆದುಬಿಟ್ಟು ಸಣ್ಣಗೆ ಹಚ್ಚಿ ಹಾಕಿ ನೀರು ಹಾಕಿಬಿಟ್ಟು ಚಪಾತಿ ಹಿಟ್ಟಂಗೆ ಕಲಿಸ್ಕೊಳ್ಳಿ. ಕಲಸ್ಬಿಟ್ಟು ಒಂದು ಸ್ವಲ್ಪ ಸೈಡಿಗೆ ಮುಚ್ಚಿಟ್ಬಿಡಿ. ಇವಾಗ ಈ ಈ Curry ಮಾಡ್ಕೊಳ್ಳೋಷ್ಟೊತ್ತಿಗೆ ಅದು ನೆಂದ್ಕೊಳ್ಳುತ್ತೆ, ಚಪಾತಿ ಸಾಫ್ಟಾಗಿ ಬರುತ್ತೆ. ಒಂದು ಇಡೀ ಗೋಡಂಬಿ ಹಾಕ್ಕೊಳ್ಳಿ. ಇದು ನೋಡಿ, ಆಲೂಗಡ್ಡೆನೂ ಕ್ಯಾಪ್ಸಿಕಮ್ಮು ಸ್ಟೀಮ್ಗೆ ಇಟ್ಟಿದ್ದೀನಿ. ಇದಕ್ಕೆ ಖಾರಕ್ಕೆ ಬೇಕಾದಷ್ಟು ಹಸಿಮೆಣ್ಸಿನ್ಕಾಯಿ, ಒಂದೆರಡೂವರೆ ಸ್ಪೂನು ಹುರಿದಿರೋ ಎಳ್ಳು, ಎರಡು ಸ್ಪೂನ್ ಗಸಗಸೆ, ಒಣಕೊಬ್ಬರಿ ಒಂದೆರಡು ಸ್ಪೂನು, ಜಾಸ್ತಿ ಏನು ಬೇಡ, ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ಮಾಡೋದ್ರ ಮೇಲೆ, Curry ಮಾಡೋದ್ರ ಮೇಲೆ ಕರಿಬೇವು ಒಂದಷ್ಟು ತೊಳೆದ್ಬಿಟ್ಟು ಹಾಕಿ ನೋಡಿ ಕ್ರೀಮಾಗಿ. ಇದನ್ನ ಫ್ರೈ ಮಾಡಿದರೆ ಎಣ್ಣೆ ಜಾಸ್ತಿ ಬೇಕು, ಅದಕ್ಕೋಸ್ಕರ ನಾನು ಸ್ಟೀಮ್ಗೆ ಇಟ್ಬಿಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ಹಾಕ್ಕೊಂಡ್ರೂ ನಡೆಯುತ್ತೆ. ಅವಾಗ ಎಣ್ಣೆ ಚೆನ್ನಾಗಿ ಹಾಕ್ಕೊಳ್ಳೋರಿದ್ದರೆ ಫ್ರೈ ಮಾಡ್ಕೊಳ್ಳಿ. ಎಣ್ಣೆ, ಸಾಸಿವೆ, ಕರಿಬೇವು, ಇಂಗು, ಟೊಮೊಟೊ ಇದಷ್ಟು ಫ್ರೈ ಮಾಡ್ಕೊಳ್ಳಿ ಫಸ್ಟು. ಸ್ವಲ್ಪ ಉಪ್ಪು ಕೂಡ ಹಾಕ್ಬಿಡಿ ರುಚಿಗೆ ತಕ್ಕಷ್ಟು. ನಾನು ಹಾಕಿದ್ದೀನಿ, ಅದು ಕಾಣಿಸಿದೆಯೋ ಇಲ್ವೋ ಗೊತ್ತಿಲ್ಲ. ಇವಾಗ ಸ್ಟೀಮ್ ಮಾಡ್ಕೊಳ್ಳೋವಾಗೂ ಇದ್ರ ಮೇಲೂ ಉಪ್ಪು ಹಾಕಿದ್ದೀನಿ, ಆಲೂಗಡ್ಡೆಗೂ ಕ್ಯಾಪ್ಸಿಕಮ್ಮು. ಉಪ್ಪು ಹಾಕೋದ್ರಿಂದ ಎಳ್ಕೊಳ್ಳುತ್ತಲ್ಲ, ರುಚಿ ಬರುತ್ತೆ, ಇಲ್ಲಾಂದರೆ ಸಪ್ಪೆ ಸಪ್ಪೆ ಇರುತ್ತೆ. ಇವಾಗ ನಾವು ರುಬ್ಕೊಂಡಿರೋ ಮಸಾಲೆ ಹಾಕ್ಬಿಟ್ಟು ಅರಿಶಿನ ಏನೂ ಬೇಡ, ವೈಟ್ ಕಲರ್ ಏನು ಚೆನ್ನಾಗಿತ್ತು ಗೊತ್ತಾ, ಮಿಸ್ ಮಾಡಲೇಬೇಡಿ, ಮಾಡ್ಕೊಂಡು ನೋಡಿ. ಈ ಎರಡು ಕಾಂಬಿನೇಷನ್ ಅಂತೂ ಸೂಪರಾಗಿತ್ತು, ನೀವು ಹಾಗೆ ಅಂತೀರ. ಮಾಡ್ಕೊಂಡು ನೋಡಿಬಿಟ್ಟು ಹೇಗೆ ಬಂತು ಅಂತ ಕಾಮೆಂಟಲ್ಲಿ ತಿಳಿಸಿ. ಲಾಸ್ಟಿಗೆ ಒಂದು ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ಒಂದು ಲೋ ಫ್ಲೇಮ್ ಮಾಡಿಕೊಂಡು ಅವಾಗವಾಗ ಕಲಿಸ್ತಾಯಿರಿ. ಗೋಡಂಬಿ ಇದೆ ಅಲ್ವಾ, ಕೆಳಗಡೆ ಸ್ವಲ್ಪ ಅಂಟ್ಕೊಳ್ಳುತ್ತೆ, ಕಲಿಸ್ತಾ ಇರಬೇಕು. ಇವಾಗ ಚಪಾತಿ ಯಾವ ಸೈಜ್ ಬೇಕೋ ಹಿಟ್ಟು ತಗೊಂಡು, ನಾನು ಎಣ್ಣೆನೂ ಹಾಕಲ್ಲ ಒಳಗಡೆಗೆ. ನೋಡಿ ಎಷ್ಟು ಉಬ್ಕೊಂಡು ಬರುತ್ತೋ, ಪೂರಿ ಥರ ಉಬ್ಕೊಂಡು ಬರುತ್ತೆ, ಫುಲ್ ಸಾಫ್ಟಾಗಿ ಬರುತ್ತೆ. ಇದನ್ನು ಯಾರೂ ಮಿಸ್ ಮಾಡಬೇಡಿ, ಮಾಡಿಕೊಂಡೇ ಮಾಡ್ಕೊಳ್ಳಿ. ಈಸಿನೂ ಟೇಸ್ಟಿನೂ. ಈ ಕಡೆ ಆ ಕಡೆ ತಿರುಗಿಸ್ಕೊಂಡು ಒಂದು ಚಪಾತಿ ಫೋಲ್ಡ್ ಮಾಡಿದ್ದೀನಿ, ಒಂದು ಹಂಗೆ ಮಾಡಿದ್ದೀನಿ, ಎರಡೂ ಚೆನ್ನಾಗೇ ಬಂತು. ತಿರುಗಿಸ್ಬಿಟ್ಟು ಈ ಕಡೆ ಆ ಕಡೆ ತಿರುಗಿಸ್ಕೊಂಡು ಸ್ವಲ್ಪ ಎಣ್ಣೆ ಬೇಕಾದ್ರೆ ಹಾಕ್ಕೊಂಡು ಸರ್ವ್ ಮಾಡ್ಕೊಳ್ಳಿ. ಇದು ನೋಡಿ, ಒಂದೇ ಕಡೆ ಉಜ್ಜಿರೋದು, ಇದು ಫೋಲ್ಡ್ ಮಾಡಿರೋದು. Curry ಬಡಿಸ್ಕೊಳ್ಳಿ. Curry ತರಕಾರಿ ಇರುತ್ತಲ್ವಾ, ಜಾಸ್ತಿ ತಗೊಳ್ಳಿ. ನಾವು ಏನು ಮಾಡ್ತೀವಂದರೆ ಚಪಾತಿ ಜಾಸ್ತಿ, Curry ಸ್ವಲ್ಪ ತಗೋತೀವಿ. ಉಲ್ಟಾ ಮಾಡಬೇಕು ಇವಾಗೆಲ್ಲ. ಚಪಾತಿ ತಗೋಬೇಕು, ಅದ್ರ ಮೂರರಷ್ಟು Curry ತಗೊಂಡು ಬಾಯಿಗಿಡ್ಬೇಕು. ನೋಡಿ ಎಷ್ಟು ಚೆನ್ನಾಗಿರುತ್ತೆ ಆ ರುಚಿನೇ, ನಾವು ಮಾಡಿ ತಿಂದಾಗೆ ಗೊತ್ತಾಗುತ್ತೆ ಬಿಡಿ. ಮಾಡ್ಕೊಂಡು ನೋಡಿ. ಹಿಂಗೆ ತಗೋಬೇಕು ಜಾಸ್ತಿ. ಆಲೂಗಡ್ಡೆ ತಿನ್ನಬಾರ್ದು ಅನ್ಕೋತೀರಾ, ಯಾವಾಗೋ ಒಂದೊಂದು ಸರ್ತಿ ತಿನ್ಬೋದು ಬಿಡಿ, ಮಾಡ್ಕೊಳ್ಳಿ. ಇಷ್ಟ ಆಯಿತಾ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಮಾಡ್ಕೊಳ್ಳಿ.